ಅಲ್ಲ ಕಣವ, ಆ ನನ್ನ ಮಗನ ಮನೆಗೆ ನಾವು ತಿರ್ಗವ ನಮ್ಮ ಹುಡುಗಿ ಕಳಿಸ್ಬೇಕಾ ಹೇಳು?
ಅಲ್ಲ ಕಳೆ, ತಲೆಕೆಟ್ಟೈತೆ ನಿಂಗೆ? ತಲೆಗಿಲೆ ಕೆಟ್ಟೈತೆ ಹೆಂಗೆ? ಹಾಂ, ಅಲ್ಲ, ಏನು ಕುಣಿತಿದ್ದ? ಇನ್ನೊಂದು ಮದುವೆ ಮಾಡ್ತೀನಿ ಮದುವೆ ಮಾಡ್ತೀನಿ ಅಂತ ನಿಂಗೆ ಹುಚ್ಚಿಗೆ ಚಿಡ್ದೈತೆ ಅಂತ ನಿಂಗೆ?
ಏ ಯವ್ವ, ಅದು ಏನು ಒಳ್ಳೆ ಹಂಗಾಡ್ತೀನಿ ನೀನು? ಅಲ್ಲೇ ಇಂಥ ನನ್ನ ಮಗನ್ನ ಹೆಂಗೆ ನಂಬಿ ನನ್ನ ಮಗಳನ್ನ ಕಳ್ಸೋದು ನಾನು ಅವನ ಮನೆಗೆ ಹೇಳು? ನಾನು ಮಾತ್ರವೇ ಅವನೇನ ನಮ್ಮ ಮನೆ ಬಾಗ್ಲಿಗೆ ಬಂದರೆ ಕತ್ರಸ್ ಉತ್ತರಿಸ್ಬಿಡ್ತೀನಿ.
ಅಯ್ಯೋ, ಕಂಡಿದಿಂಕಂತ ಕುತ್ಕ ಸುಮ್ಮನೆ ಮುಚ್ಕೊಂಡು. ಹಾಂ, ಉತ್ರುಸಿ ಕತ್ತಿಸ್ಬಿಡ್ತಾನಂತೆ. ಉಂಡ ಮೂರು ಮುಂದೆಯೇ.
ಅವೋ, ಸುಮ್ ಕುತ್ಕ ನೀನು. ಹಾಂ, ಹಿಂಗೆ ಮಾಡಿ ಹಿಂಗೆ ಮಾಡಿನೇ ನನ್ನ ಮಗಳು ಬಾಳೆ ಹಾಳು ಮಾಡಿದ್ದೀರ ಎಲ್ಲರೂ ಸೇರ್ಕೊಂಡು.
ರೀ, ಕೂತ್ಕೊಳ್ಳಿ ಸುಮ್ಮನೆ. ಅದೇನ್ ಮಾತು ಅಂತ ಆಡೋದ್ ನೀವು? ಅಲ್ಲ, ನಾವೇನ್ ಹಾಳು ಮಾಡಿದೀವಿ ನನ್ನ ಮಗಳು ಬಾಳೆ? ನಾವು ಒತ್ತಾರ ಕಡೆ ವಿಚಾರಿಸಿ ಹೇಳಿ ಕೇಳಿ ಏನೋ ಗೌರ್ಮೆಂಟ್ ಕೆಲಸ ಅಂತ ಕೊಟ್ಟು ಮಾಡಿವವೆ. ಹಂಗಂತ ಅಂದ್ಬಿಟ್ಟು ನಾವು ಹಾಳು ಮಾಡಿವ. ನಮ್ಗೆ ಹೆಂಗ್ ಗೊತ್ತಿತ್ತು ಇಂಥ ಮುಂಡೆ ಮಗ ಅವನು ಅಂತ? ನಮ್ಗೆ ಹೆಂಗ್ ಕಾನ್ಸ್ ಬಿದ್ದಿತ್ತ ಹೇಳಿ ನೀವೇಯ.
ಉಗಿ ಮತ್ತೆ ಹಂಗೆ? ಹಾಂ, ಆಗ್ಲಿಂದ ಬುಡ್ಕತಾ ಇದ್ದೀನಿ. ಒಳ್ಳೆ ನಾ ಯಾರ್ದಂಗೆ ಆಡ್ತಾನೆ ಅವತ್ತಿಂದನೂ. ಏನೋ ನಾವು ಅವ್ಳ ಜೀವನವ ಹಾಳು ಮಾಡ್ಬಿಟ್ಟಿದ್ದೀವೇನೋ ನನಗೆ. ಇವನು ಇದ್ದಿದ್ರು ಉದ್ಧಾರ ಮಾಡ್ಬಿಡ್ತಿದ್ದೇನೋ ಏನೋ.
ಹ್ಞೂ ಕಣವ, ಉದ್ಧಾರ ಮಾಡ್ತಿದ್ದೆ ಮತ್ತೆ. ಒಂದು ಒಳ್ಳೆ ಕಡೆ ಗಂಡು ತಂದು ಮದುವೆ ಮಾಡ್ತಿದ್ದೆ ನಾನು ಎಲ್ಲ ತಿಳ್ಕೊಂಡು. ನಿಮ್ಮಂಗೆ ಮಾಡ್ತಾ ಇರಲಿಲ್ಲ ನಾನು. ಹ್ಞೂ.
ಮುಚ್ಕೊಂಡು ಎದ್ದೋಯ್ಬಿಡು. ನಂಗೆ ಸಿಟ್ಟಸ್ಬೇಡ ನೀನು. ಕೂತ್ಕೊಂಡಿಲ್ಲಿ ತಲೆ ತಿಂತ ನಂಗೆಯ.
ಅಲ್ಲ ಕಣವ, ಯಾಕವ ಎದ್ದೋಗ್ಬೇಕು? ಯಾಕೆ ಎದ್ದೋಗ್ಬೇಕು ನಾನು? ನನ್ನ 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 ಮಗಳು ಜೀವನವ ಹಿಂಗೆ ಮಾಡಿದಿರಲ್ಲ ನೀವು. ಹಾಂ, ಅದಕ್ಕೆ ಇವಾಗ ಅವನಿಗೆ ಕೊಡಲ್ಲ ನನ್ನ ಮಗಳನ್ನ, ಡೇವರ್ಸ್ ಕೊಡಿಸ್ತೀನಿ, ಇನ್ನೊಂದು ಮದುವೆ ಮಾಡಿಸ್ತೀನಿ ನಾನು.
ಏನೇ ದೇವರ್ಸ ಮಕ್ ಮಕ್ ಹೊಡೆದ್ಬಿಟ್ಟು ಗೌಡ್ಸ್ಬಿಡ್ತೀನಿ. ಯಾಕ್ಲ ಹಿಂಗೆ ಆಡ್ತಿದ್ದೀ? ಹುಚ್ಚ ನಿಂಗೆ ಮುಂಡೆ ಮಗನೇ? ಹಾಂ, ಇನ್ನೊಂದು ಮದುವೆ ಮಾಡ್ತಾರಂತೆ. ಊರು ಜನ ಯಾರನ್ನ ಮಕ್ಕೋಗ್ದಾರು ಮುಚ್ಕೊಂಡು ಎದ್ದೋಗು. ಅಲ್ಲೇ ಏನು ಇನ್ನೊಂದು ಮದುವೆ ಮಾಡೋದೇನು ಸುಲಭ ಮಾತಾ? ಹಾಂ, ಅವರು ಹೋಗಿ ಚೆನ್ನಾಗಿ ಬಾರಿಸ್ಬಿಡ್ತಾರೆ ಹಂಗಾರೆ ಇನ್ನೊಂದು ಮದುವೆ ಮಾಡ್ಕೊಟ್ಬಿಟ್ರೆ. ಹಾಂ, ಹೇಳು. ಒಳ್ಳೆ ಹುಚ್ಚು ಹುಚ್ಚು ನಂಗೆ ಮಾತಾಡ್ಬೇಡ ನೀನು. ಹುಚ್ಚು ನನ್ನ ಮಗನೇ, ಅದು ಎಲ್ಲಿಂದ ಇದ್ದೋ ಯಾಕನ ಬಂದ ನಮ್ಮ ಮನೆಗೆ ತಿರುಗಿಸಿ ನಂಗೆ ಆಗ್ಬಿಟ್ಟದ ನಮಗಂತೂ. ತಲೆ ಕೆಟ್ಟು ಗೊಬ್ಬರ ಮಾಡ್ತಿದ್ದಿ ಹಂಗೆಯ.
ಏನವ ಹಿಂಗಂತ ಇದೆಯೇ? ನಾನು ತಿರುಗಿಸ್ ಬರ್ಬಾರ್ದಿತ್ತು ಹಂಗಾರೆ. ಆ ಆಯ್ತು ಬಿಡು, ಮತ್ತೆ ಹೋಯ್ತೀನಿ ನಾನು ತಿರ್ಗವ.
ತೊಲ್ಗು ತೊಲ್ಗು ಮೊದಲು. ನಿನ್ನ ತಲೆನೋವು ನಮಗೆ ಸಾಕು ಸಾಕಾಗೋಯ್ತೆ. ತೊಲ್ಗು ಮೊದಲು, ಅಂಟೆ ಬಿಡು ನೀನು. ಅದು ಯಾವ ದೇಶದಾಗಿದ್ದೋ ಎಲ್ಲಿದ್ದೋ ಅಲ್ಲಿಗೆ ಹೋಗಿ ಸೇರ್ಕೋಗು. ನಮ್ಮ ತಲೆ ತಿನ್ಬೇಡ ಬಂದಿಲ್ಲಿ. ಮುಂಡೆ ಮಗನೇ, ಅದೇನು ನಂಗೆ ಒಟ್ಟುರಿಸ್ತಿರೋ ಎಲ್ಲ ನಮ್ಮ ಕಾಲದಿಂದನೂ ನಮ್ಮನ್ನು ಅಯ್ಯೋ ಅನ್ಸದ್ರಲ್ಲೇ ಬಂದ್ಬಿಟ್ರಿ. ಹಾಂ.
ಸುಮ್ ಕೂತ್ಕೊಳ್ಳಿ ನೀವು. ಅಲ್ಲ, ಅದು ಯಾಕಂಗ ಆಡ್ತಿದ್ದೀರ ನೀವು ಅತ್ತೆ ಮೇಲೆ? ಅಲ್ಲ, ಇವಾಗ ಏನ್ ನಾವೇನ, ಅಲ್ಲ, ನಾವೇ ಏನೋ ತಪ್ಪು ಮಾಡಿದೀವಿ ನಂಗೆ ಆಡ್ತಿರಲ್ಲ ನೀವು. ನಮ್ಗೆ ಹೆಂಗ್ ಗೊತ್ತಿತ್ತು ಹೇಳಿ? ಆಗಿಂದನೂ ಹೇಳ್ತಾ ಇದ್ದೀನಿ, ಯಾವತ್ತಿಂದನೂ. ನಮ್ಗೆ ಗೊತ್ತಿರ್ಲಿಲ್ಲ ಇವನು ಇಂಥವನು ಅಂತ ಅಂತ. ನಮ್ಗೆ ಅವಾಗೆಲ್ಲ ಚೆನ್ನಾಗೇ ಇದ್ದೆ. ಏನೋ ಇತ್ತೀಚೆಗೆ ಒಳ್ಳೆ ಹುಚ್ಚಿಡ್ದೈತೆ ಅವನಿಗೂ, ಹಂಗೆ ಆಡ್ತಾವನೆ ಅಂತ ಹೇಳ್ತಾ ಇದ್ರು. ನಿಮ್ ತಲೆಗೆ ಹತ್ತಕ್ಕಿಲ್ವ ನಾನು ಹೇಳ್ತಾ ಇರೋದು? ಇನ್ ಯಾವ ಭಾಷೆಲಿ ಹೇಳ್ಬೇಕು ನಿಮ್ಗೆ? ಆಡಿದ್ದೆ 50 ಸರಿ ಆಡ್ತೀರಾ, ನಮಗೂ ಸಾಕು ಸಾಕಾಗೋಗೈತೆ. ಯಾಕೆ ಹಿಂಗೆ ಅಯ್ಯೋ ಅನ್ಸ್ತಾ ಇದ್ದೀರಿ ನೀವು? ಅಲ್ಲ, ಏನಾನ ತಲೆಗೆಲ್ಲ ಕೆಟ್ಟಾಯ್ತಾ ನಿಮ್ಗೆ?
ಅದೇಗ ನಂಗೆ ಸರಿಯಾಗಿ ಕೇಳ್ತೀನಿ ನೀನು. ನಿಂಗೆ ತಲೆ ಕೆಟ್ಟಿರ್ಬೇಕು, ಹೋಗು ಆಸ್ಪತ್ರೆಗೆ ಹೋಗಿ ಮೊದಲು. ನನ್ಗೆ ಹೇಳಕ್ ಬಂದೋಳೆ.
ಲೈ, ಎದೋ ಹೊಲ್ದ ಕಡೆಗೆ, ಹೊಲ್ದ ಕಡೆಗೆ ಅದೇನು ಬದುಕು ನೋಡೋಗು. ಮನೆಗೆ ಇರ್ಬೇಡ ನೀವು. ನಿನ್ನ ಮನೆಗಿದ್ದು ಬಿಟ್ರೆ ನಮ್ಮ ತಲೆ ಹುಳ ಬಿಟ್ಬಿಡ್ತೀನಿ ನೀನು. ಹಾಂ, ಮನೆಗೆ ಇರ್ಬೇಡ ನೀನು, ಹೋಗಲ್ತ ಕಡೆಗೆ, ಅದೇನು ಬದುಕು ನೋಡೋಗು.
ಯಾಕೆ ಹೋಗ ನಾನು? ಹೋಗಿಲ್ಲ ನಾನು, ಇಲ್ಲೇ ಇರ್ತೀನಿ ನಾನು.
ಯೋನಾರ ಮಾಡ್ಕೊಂಡು ಹಾಳು ಬಿದ್ದೋಗ್ಲ ನೀನು, ಏನಾರ ಮಾಡ್ಕೊಂಡು ಹೊಂಟೋಗು. ನನಗೆ ಯೋನು ಕ್ಯಾಕ್ ಬರ್ಬೇಡ ಮ್ಯಾಕೆ. ನಾನು ಯಾವ ಹೊಲ್ದ ಕಡೆಗೂ ಬರಲ್ಲ, ಯೋನು ಬರಲ್ಲ. ಹ್ಞೂ, ನಿನಗೂ ನಿನ್ನ ಮಕ್ಳಿಗೂ ಮಾಡಿ ಮಾಡಿ ನಂಗೂ ಸಾಕು ಸಾಕಾಗೈತಪ್ಪ ಕಾಲದಿಂದನೂ. ಮಾಡ್ಕೊಳ್ಳಿ, ನಿಮ್ಗೆ ಏನು ಬೇಕೋ ಅದನ್ನ ಮಾಡ್ಕೊಳ್ಳಿ. ನಾನು ಮಾತ್ರವೇ ಏನಕ್ಕೂ ಕರೆಯಂಗಿಲ್ಲ, ಹೇಳ್ಬಿಟ್ಟಿದ್ದೀನಿ ಇವಾಗಲೇ. ಹೊಲ್ತಕ್ಕೆ ಅದಕ್ಕೆ ಇದಕ್ಕೆ ಇದು ಹಿಂಗೆ ಅದಂಗೆ ಅಂತ ನನ್ನ ಗಂಡನು ಏನು ಕೇಳಕ್ಕೆ ಬರ್ಬೇಡಿ ನೀವು. ನಿಮ್ಮ ಸಂಸಾರ ಏನೋ ನೀವು ಮಾಡ್ಕೊಳ್ಳಿ ಅಷ್ಟೇ. ಇನ್ನು ನಾನು ಕೈ ಬಿಡ್ತಿದ್ದೀನಿ ಎಲ್ಲನೂ.
ಯಾಕ್ರತೆ ಹಂಗ ಆಡ್ತಾ ಇದ್ದೀರಿ ನೀವು? ಅವ್ರಂಗೆ ಹೇಳ್ತೀರಲ್ರತೆ. ಸುಮ್ಮನಿರತ್ತೆ ನೀವು. ನೀವೆಲ್ಲ ಕೈ ಬಿಟ್ಬಿಟ್ರಂಗಾರೆ ನಾವೆಲ್ಗ್ ಹೋಗೋಣ? ಅಲ್ಲ, ಇವ್ರು ಹಿಂಗ ಆಡ್ತಾನೆ ಇರ್ತಾರೆ, ಇವ್ರು ನಂಬ್ಕೊಂಡು ಇದ್ಬಿಟ್ರೆ ಅಷ್ಟೇ ನಮ್ಮ ಜೀವನ.
ನೇಯ್, ಯಾಕನೇ ಹೇಳ್ತಾ ಇರೋದು ನೀನು? ನನ್ನ ನಂಬ್ಕೊಂಡಿದ್ಬಿಟ್ರೆ ಏನಾಗ್ಬಿಡ್ತದೆ ನಿನ್ ಜೀವನ? ರಾಣಿ ರಾಣಿ ಹಂಗೆ ನೋಡ್ಕೊತೀನಿ ಕಂತಾಗ.
ಕಾಂಡದಿಂಗ್ ಕೂತ್ಕೊಳ್ಳಿ, ರಾಣಿ ಹಂಗ್ ನೋಡ್ಕೊಳ್ಳೋದಂತೆ. ರಾಣಿ ಹಂಗೆ 20 ವರ್ಷದಿಂದ ಎಲ್ಲೋಗಿದ್ರು ಕಾಣೆ ರಾಣಿ ಹಂಗ್ ನೋಡ್ಕೊಳ್ಳೋರು.
ಏನ್ ಮಾಡಿದೆ ನಾನು? ಹಣೆ ಬರೋದ್ ನೆಟ್ಟಗಿರ್ಲಿಲ್ಲ. ದೇವ್ರು ಹಣೆ ಬರ ನಂದೆ ಕೆಡಿಸ್ಬಿಟ್ಟಿದ್ದೆ. ಅದಕ್ಕೆ ಆ ದೇಶ ಅಂದ್ರೆ ಹೋಗಿದ್ದೆ. ಹೆಂಗೋ ಇವಾಗನ ಬಂದನಲ್ಲ ನನ್ನ ಗಂಡ ಅಂತ, ಅವ್ವ ನನ್ನ ಮಗ ಬಂದನಲ್ಲ ಅಂತ, ಇಬ್ರಿಗೂ ಒಂದು ಈಟುವ ಒಂದು ಕಣ್ಣಾಗ ಬೂಳ ಒಟ್ಟು ನಿಮಗೆ ಸಂತೋಷ ಆಗಿಲ್ಲ ಬಿಡು. ಹ್ಞೂ, ನಾನು ಯಾಕನ ಬನ್ನು ಅಂತೀರಿ ಯಾವಾಗ್ಲೂ. ಓದ್ತೀನಿ ಓದ್ತೀನಿ ದೇಶಾಂತರವೇ ಹೋಯ್ತೀನಲ್ಲ ಇನ್ನೊಂದ್ಸರಿ, ಆಗ ಗೊತ್ತಾಯ್ತದ ನಿಮಗೆ.
ಓಲೆ ಓಲೆ, ಎದ್ದೋಗ್ ಎದ್ದೋಗು ಮೊದಲು ನೀನು, ಎದ್ದೋಗ್ಬಿಡು. ನೀನು ಇದ್ದಷ್ಟು ನಮಗೆ ತಲೆನೋವು. ಹೋಗು, ಬೇಕಾದ್ರೆ ಮಾನಮೆ ಬುಕ್ ಇನ್ನು ಎರಡು ಸತಿದ್ದು ಹೋಯ್ತೀನಿ ಹೋಗು. ಹಾಂ, ನಿನಗೆ ಮುಂಡೆ ಮಗನೇ, ಅದು ಯಾಕೋ ಹಂಗೆ ಆಡ್ತೀನಿ ನೀನು? ಹಾಂ, ಅಲ್ಲೇ ಯಾವುದನ್ನು ನಮ್ಮೆಲ್ಲ ದೂರ್ತಿಲ್ಲ ನೀನು. ನಾವು ಬೇಕು ಅಂತ ಮಾಡಿದ್ವಿ ಎಲ್ಲನೂ ಹೇಳು ಅಂತ. ಮುಂಡೆ ಮಗ ಅವನು ಅಂತ ನಮಗೆ ಗೊತ್ತಿದ್ದಿದ್ರೆ ನಾವು ಯಾಕೋ ನಮ್ಮ ಎಣ್ಣ ಕೊಡ್ತಿದ್ವಿ ಅವನಿಗೆ ತಗೊಂಡೋಗಿ? ಅವನ ಬುದ್ಧಿ ಬೇಡವಾ ನಿಂಗೆ? ಬುದ್ಧಿ ಬುದ್ಧಿ ಕೆಟ್ಟೋಗ್ಬಿಡೋದು ನಿಂಗೆ. ಅದು ಎಲ್ಗೋ ಎಲ್ಲೋ ಸುತ್ತಾಡ್ಕೊಂಡು ಬಂದಿದ್ದಿಲ್ಲ, ಅದಕ್ಕೆ ತಲೆ ಕೆಟ್ಟೋಗೈತೆ ನಿಂಗೆ. ಇನ್ನೊಂದ್ಸರಿ ಸುತ್ತಾಡ್ಕೊ ಹೋಗು ಸೊರಸದವಾಗ.
ಓದ್ತೀನಿ ಬಿಡಪ್ಪ, ಹೋಯ್ತೀನಿ ಬಿಡು. ಇನ್ನೊಂದ್ಸರಿ ದೇಶಾಂತರ ಹೋದ್ರೆ ಹಿಂತಿರುಗಿ ಮಾತ್ರ ಬಿಡೋಕಿಲ್ಲ ನಾನು.
ಓಲೆ, ಒಂಟೆ ಬಿಡು ಸುಮ್ಮನೆ. ಇಲ್ಲಿ ಯಾರು ಎದುರಿಸ್ತಿದ್ದೀನಿ ನೀನು? ನೀನು ಇಲ್ದೊತ್ನಾಗೆ ಎಳೆ ಮಕ್ಕಳು ಅಂತ ಚಿಕ್ಕ ಚಿಕ್ಕ ಮಕ್ಕಳನ್ನ ನಾನು ಸಾಕಿ ಸಲ್ವಿ ಉದ್ದ ಮಾಡಿದ್ದೀನಿ. ಇನ್ನು ಇವಾಗ ಯಾವ ಲೆಕ್ಕ? ನಮ್ಮ ಸಿದ್ದಂದು ಓದ್ ಮುಗೀತು, ಹೆಂಗೋ ಅವ್ನ ಕಾಲ್ ಮೇಲೆ ನಿಂತ್ಕೊತಾನೆ. ಆ ಇನ್ನು ನಮ್ಮ ಗೌರಿ ಹೆಂಗೋ ನಾವು ನೆಟ್ಟು ಮಾಡ್ಕೊತೀವಿ. ಹೋಗು, ನಿನ್ನ ತಲೆನವೇ ಬೇಡ ನಂಗೆ. ಒಯ್ಬಿಡು ನಿನ್ನ ಮೊದಲು, ನಮ್ಮ ತಲೆ ತಿನ್ಬೇಡ.
ಅಯ್ಯೋ ಸುಮ್ಮನಿರತ್ತೆ, ಇದು ಯಾಕೆ ಹಿಂಗೆ ಮಾತಾಡ್ತಿದ್ದೀರಿ ನೀವು? ಸುಮ್ಮನಿರತ್ತೆ.
ಇಲ್ಲ, ಮಾತಾಡ್ದೆ ಏನು ಮಾಡ್ತಾರೋ ಕಾಣಿ ಇವನ್ಗೆ. ಹ್ಞೂ, ಅಲ್ಲ, ಏನು ಆಡಿದ್ದೇ ಆಡ್ತಾನೆ. 50 ಸರಿ 50 ಸರಿ ಆಡ್ತಾನೆ. ಯಾರ ಮುಂದೆಗನ ಬರಲಿ, ಆ ಕೆಂಪಕ್ಕೆ ಬಂದಳ ನಮ್ಮ ಮಂದಿಸನ ಮಂತಕ್ಕೆ, ಅವಳ ಮುಂದೆಗೂ ಹಂಗೆ ನಮ್ಮನೆ ಬೈತಾನೆ. ಹ್ಞೂ, ಅವಳು ಏನು ಅನ್ಕೊಳಕಿಲ್ಲ ನೋಡು, ಬೇಕು ಅಂತ ಪಾಪ ಗುರುಜಿನ ಮಾಡ್ಬಿಟ್ರಲ್ಲ ಇವರೆಲ್ಲ ಸೇರ್ಕೊಂಡು ಅಂತ ಅನ್ಕೊಳಕಿಲ್ವೇ? ಆ ಮೊದಲೇ ತಾಯಿಲು ತಬ್ಲಿಯವಳು, ಏನು ದ್ವೇಷನೋ ಏನೋ ಅಂತ. ಗಂಗನ ಮೇಲೆ ಅನುಮಾನ ಬರಕಿಲ್ವ ಅವ್ರಿಗೆ? ಅವಳ ಮೇಲೆ ಅನುಮಾನ ಪಡಕಿಲ್ವ ಅವರು? ಹೇಳು, ನಿನಗೆ ತಲ್ ಬುದ್ಧಿ ಬುದ್ಧಿ ಇಲ್ಲ ನಿಂಗೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತೀನಿ ಮುಂಡೆ ಮಗನೇ.
ಅವ್ವ, ಹಂಗಂತ ಹೇಳಿದೆ ನಾನು, ಹೇಳಿದೆ ಇವಾಗ.
ಸುಮ್ ಕೂತ್ಕ ನೀನು.
ನೀನು ಬಾಯಿ ಮುಚ್ಕೊಂಡು ಕುತ್ಕೊಬಿಡು. ಹ್ಞೂ, ನನಗೆ ಕೂರ್ಸಕ್ ಬರ್ಬೇಡ ನೀನು. ನೀನು ಕುತ್ಕೊಳ್ಳ ಸುಮ್ಮನೆ ಮುಚ್ಕೊಂಡು. ಅಲ್ಲ ಕಳೆ, ನಿನಗೆ ಯಾಕೆ ಹೇಳ್ತಾರೆ ಎತ್ತೆ ಹೇಳ್ತಾರೆ ಅಂತ ತಳಗೋಕಿಲ್ವೇ? ಆ, ನೀನು ಅನ್ನವೆಲ್ಲ ನನ್ನ ಸೊಸೆ ಮೇಲೆ ಬದುಕೊಂಡು ಅನುಮಾನ ಎಲ್ಲರಿಗೂ, ಅವಳ ಮೇಲೆ ಎಲ್ಲರಿಗೂ ದೂರ ತರ ಮಕ್ಕೆ. ಹ್ಞೂ ನೋಡು, ತನ್ನ ಮಗಳಾಗಿದ್ಲೆ ಆಗಿದ್ರೆ ಇಂಥ ಮನೆಗೆ ಕೊಟ್ಟು ಮದುವೆ ಮಾಡೋಳೆ. ಇನ್ನು ಯಾವ್ದೋ ಮಗಳಾಗಿರೋದಕ್ಕೆ ಇಂಥ ಮಗ ಮನೆಗೆ ಕೊಟ್ಟವ್ರೆ ಅಂತ ಅವಳ ಮೇಲೆ ಬರೋಕಿಲ್ವ ದೂರು? ಆ, ನಿನ್ನಿಂದ ಅವಳ ಮೇಲೆ ದೂರ ಬರ್ಬೇಕಾ? ಆ, ಯಾವತ್ತೂ ನಮ್ಮ ಗಂಗೆ, ಆ ಗೌರಿಯೇ ಬ್ಯಾರೆ ಮಕ್ಕಳು ಅಂತ ಸಾಕಿಲ್ಲ ಅವಳು, ನನ್ನ ಮಗಳು ಅನ್ಕೊಂಡು ಸಾಕಿವಳೆ. ಇವತ್ತಿಗೂ ನನ್ನ ಮಗಳು ಅನ್ಕೊಂಡೆ ಅವಳೆ. ಇನ್ಯಾರನ ಆಗಿದ್ರೆ ಹಾ ಹುಡುಗಿ ಮನೆಯಿಂದ ಆಚ್ಕಾಕಿರೋರು. ನಮ್ಗೆ ಹಂಗಾಗೋದಕ್ಕೆ ಸಾಕಿವಳೆ ಚೆನ್ನಾಗಿ. ಹ್ಞೂ, ನಿಂಗೆ ಅವೆಲ್ಲ ಜ್ಞಾನ ಇಲ್ಲ, ಬಡ್ಕೋತ ನಂಗೆ ಹಂಗೆ ಮಾಡ್ಬಿಟ್ರೆ ಹಿಂಗೆ ಮಾಡ್ಬಿಟ್ರೆ ಅಂತ ಬಂದವ್ರ ಮುಂದ್ಗಡೆ. ಹ್ಞೂ, ಬಂದವ್ರು ಏನು ಅನ್ಕೊಳಕಿಲ್ಲ, ಕ್ಯಾಂಪಕ್ಕನ ಮುಂದೆ ಅವತ್ತು ಅಂತೆಲ್ಲ ನೀನು. ಹ್ಞೂ, ಇವರು ನೆಟ್ಟಗೆ ಮದುವೆ ಮಾಡ್ಕೊಟ್ಟಿದ್ರೆ ನಮ್ಗೆ ಗೌರಿ ಯಾಕೆ ಹಿಂಗೆ ಆಗಳು ಅಂತ ಒಸಿ ಅಂದೆಲ್ಲ ನಿನಗೆ. ಅಲ್ಲೇ ತಗೊಂಡು ಎಟ್ಟು ಬಿಡ, ನಾನು ಸಿಟ್ಟು ಬಂದಿತ್ತು. ಸುಮ್ಮನಾಗಿದ್ದೀನಿ ನನ್ನ ಮಗನೇ, ನನ್ನ ರಾಸ ತಿನ್ಕೊಂಡು ನಾನು.
ಆಯ್ತು ಬಿಡು, ಇವಾಗ ಇನ್ನು ಮ್ಯಾಲ ಹಂಗೆಲ್ಲ ಅನ್ನಕ್ಕಿಲ್ಲ, ಹೆಂಗೋ ಸರಿ ಮಾಡೋಣ. ಅದಕ್ಕೆ ಇವಾಗ ಇನ್ನೊಂದು ಮದುವೆ ಮಾಡೋಣ ಅಂದರೆ ಅದಕ್ಕೂ ಒಪ್ಪಕ್ಕಿಲ್ವಲ್ಲ ನೀನು?
ಮಗ, ಅಲ್ಲಿ ಮುಚ್ಚ ತಗೋಬೋಗು, ಕತ್ತರಿಸ್ಬಿಡ್ತೀನಿ ನನ್ನ ಮಗನ ನಾನೇ ಇವತ್ತು. ಕತ್ತರಿಸಿ ನಾಯಿ ನದಿಗೆ ಹಾಕ್ತೀನಿ, ತಗೋಬೋಗು. ಮದುವೆ ಮಾಡೋದ್ರಲ್ಲಿ ಅವನೆಲ್ಲ ಇನ್ನೊಂದೇ ಅವಳು ಇವನು. ಅಲ್ಲೇ ನನ್ನ ಮಗಳು ನನ್ನ ಮೊಮ್ಮಗಳು ಈಗ ಅನುಭವಿಸಿದ ಸಾಲದೆ ಇನ್ನೊಬ್ಬನ ಹತ್ರ ಹೋಗಿ ಇನ್ನೊಂಥರ ಅನುಭವಿಸ್ಬೇಕಾ? ಇವನು ಬೇಕಾಗಿಲ್ಲ. ಆ, ನನ್ನ ಮೊಮ್ಮಗಳು ನನ್ನ ಮನೆಗೆ ಇಕ್ಕತ್ತೀನಿ. ಅವಳಿಗೂ ಏನು, ಅವಳು ಏನು ಯಾವತ್ತೂ ನಮಗೆ ಇನ್ನೊಂದು ಮದುವೆ ಮಾಡು ಅಂತ ಕೇಳೋಳೆ? ಕೇಳಿಲ್ಲ ನಿನ್ನೆ. ಅಲ್ಲೇ ಅಯ್ಯೋ, ಹೆಣ್ಮಕ್ಳು ಹೆಂಗೆ ಇವನು ಎತ್ತದೆ ಅರ್ಥ ಮಾಡ್ಕೊಂಡು ಬಡ್ಡಿ ಬಡ್ಡಿ ಮಗ ನೀನು. ಸುಮ್ ಬೊಗಳುತ್ತ ನಂಗೆ ನಾಯಿ ಬೊಗಳ್ದಂಗೆ.
ಅಲ್ಲ, ಇವಾಗ ಯಾವ ಥರ ಹೇಳಿರುವ ನಂದೇ ತಪ್ಪು ಅಂತೀರಲ್ಲ ನೀವು. ಅಲ್ಲ, ಇವಾಗ ನಾನು ಏನು ಮಾಡಿದೆ ನನ್ನ ಮಗಳು ಜೀವನ ಸರಿ ಹೋಗೋಕ್ಕೆ ನಾನು ಹೇಳಿ?
ನೀವು ಏನು ಮಾಡಬೇಡಿ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇರ್ರಿ. ನೀವು ಸುಮ್ಮನೆ ಯಾಕೆ ಎಲ್ಲ ಕಡೆಗೂ ತಲೆಗೆಡ್ಸ್ಕೊತೀರ ನೀವು? ಅತ್ತೆ ಮಾವ ಇಲ್ವಾ? ಅವ್ರು ನೋಡ್ಕೊತಾರ, ಸುಮ್ಮನಿರ್ರಿ ನೀವು ಅಂತ ನಾನು ಅವತ್ತೇ ಹೇಳಿವ ನಿಮಗೆ. ನನ್ನ ಮಾತು ಯಾವ ಎಲ್ಲಿ ಯಾವತ್ತು ಕೇಳ್ತೀರ ಹೇಳಿ.
ಆಯಿತು, ಏನಾರ ಮಾಡ್ಕೊಳ್ಳಿ, ನಂಗೇನಾಗಬೇಕು? ನನ್ನ ಪಾಡಿ ನಾನು ಇದ್ಬಿಡ್ತೀನಿ, ನಂಗೂ ಅದಕ್ಕೂ ಸಂಬಂಧ ಇಲ್ಲ ನನಗೆ. ನನ್ನ ಮಗಳು ನೋಡಿದ್ರೆ ನನಗೆ ಕಣ್ಣಂಗೆ ರೊಕ್ತ ಬರ್ತದೆ ರೊಕ್ತ.
ಬರ್ತದೆ ಅಂದ್ರೆ ಮತ್ತೆ ಇನ್ನೇನು ಮಾಡೋಣ? ಪಾಪ ಅವಳ ಹಣೆ ಬರಂಗ ಆಗೈತೆ, ಏನು ಮಾಡೋಣ ಏಳು ನೀನೆಯ. ಹಾಂ, ಸರಿ ಆಯ್ತು, ಹೋಗಲ್ದ ಕಡೆಗೆ ಅದೇನು ಬದುಕು ನೋಡು. ಹಾಂ, ಮಂದಿ ಸೈರಕ್ಕೆ ಮಣ್ಗಾಗ್ತಲೆ. ಏಟ್ ಬಂತು ದುಡ್ಡು?
ಒಂದು 25 ಬಂದೈತೆ.
ಆಟೆಯ?
ಇನ್ನೇನು ಮತ್ತೆ, ಒಂದು ಹೀರೆಕಾಯಿಗೆ ನಿಂಗೆ 100 ರೂಪಾಯಿ ಕೊಟ್ಟಾರೆ. ಹೋಗವ ಸುಮ್ಮನೆ. ದುಡ್ಡ ಅದೇನೋ ಬ್ಯಾಂಕಿಗೆ ಹಾಕ್ತೀನಿ ಅಂತ ಅಂದರು, ಅದೇನೋ ಬರ್ದು ಕೊಟ್ಟವ್ರೆ ಚೆಕ್ಕ, ಅದನ್ನ ಇದು ಮಾಡ್ಕೊ.
ಏಯ್, ಬರ್ತಾ ಹಂಗೆ ಮಾಡ್ಸ್ಕೊಂಬರ್ದಲ್ವೇ? ಹಾಂ, ಗಂಗುನ ಅಕೌಂಟ್ ಐತೆ, ಅದ್ರಾಗೆ ತಗೊಂಬ. ಅದಕ್ಕೆ ಯಾವ್ದಕ್ಕೆ ಬರ್ಕೊಟ್ಟರೆ?
ಗಂಗುಂದ್ಕೆ ಬರ್ಕೊಟ್ಟವ್ರೆ.
ಹಂಗಾರೆ ಇಬ್ರು ಹೋಗ್ಬಿಟ್ಟು ದುಡ್ಡು ಬಿಡ್ಸ್ಕೊಂಬನ್ನಿ ಹೋಗಿ.
ಆತೆ, ನನ್ನ ಅಕೌಂಟ್ಗೆ ಯಾಕೆ? ನಿಮ್ಗೆ ಹಾಕ್ಸ್ಕೊಳ್ಳಿ. ನನ್ನ ಅಕೌಂಟ್ಗೆ ಯಾಕೆ ಹಾಕ್ಸಿದ್ದೀರಾ? ನೀವೇ ಹೋಗಿ ಬಿಡ್ಸ್ಕೊ ಬನ್ನಿ.
ಏ ಮಗ, ಎದ್ದೋಗು. ಏನಾಗ್ಬಿಡ್ತದೆ ಈಗ ಹಾಕ್ಸಿರೆ? ನಿನ್ನ ಅಕೌಂಟ್ನಾಗ ಇರ್ಲಿ. ಆ ಹೋಗು, ನಿನ್ನ ಅಕೌಂಟ್ನಾಗ ಇರ್ಲಿ ಆಮೇಕೆ ಹೇಳಿದೀನಿ.
ಅಯ್ಯೋ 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 ಅಯ್ಯೋ, ಏನದು ಒತ್ತಿ ಒತ್ತಿ ಹೇಳ್ತಿ ಬಿಡವ, ನಾನೇನು ತಗೊಂಡು ಕುಡ್ದು ಬಿಡಲ್ಲ 25,000ನೂ.
ವಾ, ಏನು ಒಳ್ಳೆ ಹಂಗೆ ಸನ್ನೆ ಮಾಡ್ತಿ.
ಇಲ್ಲ ಮತ್ತೆ ಹೊಸಿ ನಿಂಗೆ ಕುಡಿಯಕ್ಕೆ ಕೊಡೋಣ ಬಟ ಅಂತ ಇದ್ದೆ. ಹ್ಞೂ, ಇವಾಗ ಒಯ್ಬಿಟ್ಟು ದುಡ್ಡು ಬಿಡಿಸ್ಕೊಂಡು ಮನೆಗೆ ಅದೇನೇನು ರೇಸನು ಸಾಮಾನು ಬೇಕು, ಇಬ್ರು ಒಯ್ಬಿಟ್ಟು ತಕ ಬನ್ನಿ ಹೋಗಿ. ಆ ಕೂಟ್ರೈತೆ ನೋಡ್ಲ ನಿಂದು, ಆ ಮೂಲೆಗೆ ಬಿದ್ದದೆ. ನಿಮ್ಮ ನಿಮ್ಮ ಅಪ್ಪನೂ ಓಡಿಸ್ತಿಲ್ಲ, ಅದೇನಾಗದೆ ಎತ್ತಾಗದ್ ನೋಡ್ಕೊಂಡು ಅವಾಗ ಸಿದ್ದಿದ್ದಾಗೆ ನಾವು ಓಡಿಸಿ ಅಡ್ಡಾಡ್ಸೋ ನಂಗೆ. ಇವಾಗ ಅವನು ಬೆಂಗ್ಳೂರ್ಗೆ ಹೋದ್ಮೇಕೆ ಆ ಕೂಟ್ರು ಮೂಲೆ ಸೇರ್ಕೊಂಡಿದೆ. ಅದು ತಕೊಂಡು ಇಬ್ರು ಒಯ್ಬಿಟ್ಟು ಸಂದ ಪ್ಯಾಟ್ಗೆ ಹೋಗ್ಬಿಟ್ಟು ದುಡ್ಡು ಬಿಡಿಸ್ಕೊಂಡು ಮನೆಗೆ ಏನೇನು ಬೇಕು ಸಾಮಾನು ಬೇಕು ಅಂತ ಗಂಗೆ ಎಲ್ಲ ಒಂಥರ ಬರ್ಕೊಂಡು ಹೋಗಿ ತಕೊಂಬನ್ನಿ ಹೋಗಿ ಇಬ್ರು.
ಅವ್ವ, ಕರಿ, ಯಾರು ಕಾಣ್ತಾ ಇಲ್ಲ ಈಚ ಕಡೆ.
ಲೇ ಕರಿ ನೀನೆಯ, ಕರ್ಕೊಂಬಂದ ನೀನಲ್ವೇ? ಮುಚ್ಕೊಂಡ್ ಕರಿ, ನನ್ನ ತಲೆ ತಿನ್ಬೇಡ.
ಏ ಕರಿಯವ್ವ, ಪರ್ಕೆಲ್ ಅದು ತಿಂದು ಯಾವ ಕೈಕಂದ್ ಕರೀಲಿ? ನೀನೇ ಕರಿ, ನೀನೇ ಕರ್ಕೊಂಬಂದಿದ್ದಂತೆ ಅವಳು.
ಸೌದಿ ಮಗನೇ, ಇದಕ್ಕೆಲ್ಲ ಕಮ್ಮಿ ಇಲ್ಲ ಕಂತಾಗ ನೀನು. ಇದ್ಯಾರು ಯಾರ ಆಚ ಕಡೆ ಮಾತಾಡ್ದಂಗಾಯ್ತು?
ಮಾವ ಬಂದಿರ್ಬೇಕು ಕಣತೆ.
ಏ ಇಲ್ಲ ಕಂತಕ, ಆ ಮುಂಡೆ ಮಗ ಎಲ್ಲಿ ಈಟ್ ಬಿಡ್ನ ಬರ್ತಾನೆ. ಒಲ್ತಾವ ಅದೇನು ಮಾಡ್ಕೊಂಡವನೋ ಯೋನ್ ಕತಿಯೋ, ಸೇರ್ಕೊಂಬಿಟ್ರೆ ಮನ್ ಕಡಿಕೆ ತಲೆಕ್ ಮಲಗಲ್ಲ ಅವನು. ಬೀಗ್ತಮ್ಮ, ಬೀಗ್ತಮ್ಮ, ತಾಯಿ ಹೋಗಿ ನೋಡಿ ಯಾರು ಅಂತ. ಯಾರು ಬೀಗ್ತಮ್ಮ ಅಂತ ಕರೀತಾರೆ.
ನೋಡ್ತೀನತೆ. ಏ, ಇದ್ಯಾರು? ಬರೀ ಒಳಿಕೆ.
ಬೀಗ್ತಮ್ಮರೇ, ಗಂಗಮ್ಮ ಚೆನ್ನಾಗಿದ್ದೀರಾ? ನಾವೇ ಕಣ.
ಓ, ನೀವಾ? ಬರೀ ಒಳಿಕೆ, ಅದ್ಯಾಕೆ ಇಲ್ಲಿ ನಿಂತಿದ್ದೀರಾ? ಬನ್ನಿ.
ಯಾರ ಮಗ?
ಏ ಅತ್ತೆ, ಇದೇನು ಈಗ ಗ್ರಾಚಾರ? ಮಂಜುನುವ ಆ ರೋನು ಇಬ್ರು ಬಂದರ್ ಕಣ್ರತೆ.
ಇವನೇ ಆ ಮುಂಡೆ ಮಗನೇ, ಕಾತ್ರುಸಾಕ್ತೀನಿ ಇವತ್ತು, ಕಾತ್ರುಸಿ ನಾಯಿನರಿಗೆ ಹಾಕ್ತೀನಿ ನನ್ನ ಮಗನ ಇವತ್ತಿರು. ಹ್ಞೂ, ಯಾಕೆ ಬಂದನಂತ ಮನೆ ಬಾಗ್ಲಿಗೆ?
ಇವತ್ತು ಬಾಯಿ ಮುಚ್ಕೊಂಡಿದ್ರೆ ಒಂದು ಹೋಯ್ತು, ಇಲ್ಲ ಅಂದ್ರೆ ನೀನೊಂದು ಕತ್ತಿಸ್ಬಿಡ್ತೀನಿ ಮಗನೇ ನಾನು. ಅಲ್ಲ ಕಳೆ, ನಿಂಗೆ ಆಗಿಂದ ಹೇಳಿ ತಲಗೋಗ್ಲಿವೆ, ಬಾಯಿ ಮುಚ್ಕೊಂಡಿರು. ಅವರೇ ಮನೆ ಮಕ್ಳಿಗೆ ಬಂದ ಮೇಕೆ ನಾವು ಹಂಗೆಲ್ಲ ಅಂದ್ರೆ ಆಡಿದ್ರೆ ಸೊರೋಗಲ್ಲ ಅದು. ಅದೇನು ಮಾತಾಡ್ತಾರೆ ಎತ್ತ ಮಾತಾಡ್ತಾರೆ ನೋಡೋಣ. ತಾಯಿ ಕರಿ ಒಳಿಕೆ.
ಕರ್ದೆ ಕಣ್ರತೆ, ಬತ್ತವ್ರೆ.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.